ಡಿಸೆಂಬರ್ ಎರಡರಿಂದ ಮಾರ್ಗಶಿರ ಮಾಸ ಪ್ರಾರಂಭವಾಗುತ್ತದೆ. ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀದೇವಿಗೆ ಪ್ರತ್ಯೇಕವಾದಂತಹ ಪೂಜೆಗಳನ್ನು ಮಾಡುತ್ತಾರೆ. ಈ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಗುರುವಾರಗಳು ತುಂಬ ಶಕ್ತಿಯುತವಾದದ್ದು. ಏಕೆಂದರೆ ಈ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಗುರುವಾರಗಳನ್ನು ಲಕ್ಷ್ಮೀ ವಾರಗಳಾಗಿ ಭಾವಿಸಲಾಗುತ್ತದೆ. ಡಿಸೆಂಬರ್ ಎರಡರಿಂದ ಮಾರ್ಗಶಿರ ಮಾಸ ಪ್ರಾರಂಭವಾಗುತ್ತದೆ. ಈ ತಿಂಗಳಿನಲ್ಲಿ ಬರುವಂತಹ ಮಹಾಲಕ್ಷ್ಮಿಯನ್ನು ಪೂಜಿಸಿದರೆ ಸಾಲಬಾಧೆಗಳು ತೊಲಗಿ ಹೋಗಿ ಸಿರಿ ಸಂಪತ್ತು ನಿಮ್ಮ ಬಳಿ ಬರುತ್ತದೆ ಎಂದು ಪುರಾಣಗಳಲ್ಲಿ ವಿವರಿಸಿದ್ದಾರೆ. ಸಾಧಾರಣವಾಗಿ ಶುಕ್ರವಾರ ಲಕ್ಷ್ಮೀದೇವಿಯ ಪೂಜೆಯನ್ನು ಮಾಡುತ್ತಾರೆ. ಹಾಗಾದರೆ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಗುರುವಾರಗಳಲ್ಲಿ ಅತ್ಯಂತ ಪ್ರಾಧಾನ್ಯತೆ ಇರುತ್ತದೆ. ಹಾಗಾಗಿ ಈ ಮಾರ್ಗಶಿರ ಮಾಸದಲ್ಲಿ ಯಾರು ಪ್ರತಿ ಗುರುವಾರ ಲಕ್ಷ್ಮೀದೇವಿಯ ವ್ರತವನ್ನು ಆಚರಿಸುತ್ತಾರೋ ಇದರಿಂದ ನಿಮಗೆ ಆರ್ಥಿಕ ಸಮಸ್ಯೆಗಳು ಇಲ್ಲದೆ ಇರುತ್ತೀರಾ, ಧನಲಾಭ ಆಗುತ್ತದೆ. ಅಂತಹ ಶಕ್ತಿ ಈ ಲಕ್ಷ್ಮೀವಾರಗಳಿಗೆ ಇರುತ್ತದೆ. ಹಾಗಾಗಿ ಮಾರ್ಗಶಿರ ಮಾಸದಲ್ಲಿ ಬರುವ ಗುರುವಾರಗಳಲ್ಲಿ ಲಕ್ಷ್ಮೀದೇವಿಯನ್ನು ಹೇಗೆ ಪೂಜಿಸಬೇಕು, ಎಷ್ಟು ವಾರಗಳು ಪೂಜಿಸಬೇಕು, ಪಾಲಿಸಬೇಕಾದ ನಿಯಮಗಳು ಏನು ಎಂದು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಈ ಮಾರ್ಗಶಿರ ಮಾಸದಲ್ಲಿ ಒಟ್ಟು ನಾಲ್ಕು ಗುರುವಾರಗಳು ಇದೆ. ಈ ನಾಲ್ಕು ಗುರುವಾರಗಳಲ್ಲಿ ಲಕ್ಷ್ಮೀ ವ್ರತವನ್ನು ಆಚರಿಸುವವರಿಗೆ ದೀರ್ಘ ಸುಮಂಗಲಿ ಸೌಭಾಗ್ಯ ಪ್ರಾಪ್ತಿಯಾಗುತ್ತದೆ. ಹಾಗೇನೇ ನಿಮ್ಮ ಪತಿಯ ಸಂಪಾದನೆ ವಿಪರೀತವಾಗಿ ಹೆಚ್ಚಾಗುತ್ತದೆ. ನಿಮ್ಮ ಆದಾಯ ಹೆಚ್ಚಾಗಿ ಧನವಂತರಾಗುವಂತಹ ಎಲ್ಲ ಅವಕಾಶಗಳು ಇರುತ್ತದೆ. ನಾಲ್ಕು ಗುರುವಾರಗಳು ಪೂಜೆ ಮಾಡಲು ಸಾಧ್ಯವಿಲ್ಲ ಅಂದರೆ ಕನಿಷ್ಠ ಯಾವುದಾದರೂ ಒಂದು ಗುರುವಾರ ಲಕ್ಷ್ಮೀದೇವಿಯನ್ನು ಭಕ್ತಿ ಶ್ರದ್ಧೆಗಳಿಂದ ಪೂಜೆ ಮಾಡಿದರೆ ಆ ದೇವಿಯ ಕೃಪೆ ನಿಮ್ಮ ಮೇಲೆ ಇರುತ್ತದೆ. ಮಾರ್ಗಶಿರ ಮಾಸದಲ್ಲಿ ಡಿಸೆಂಬರ್ ಐದನೇ ತಾರೀಕು ಮೊದಲ ಗುರುವಾರವನ್ನು ಮೊದಲ ಲಕ್ಷ್ಮೀ ವಾರವೆಂದು ಹೇಳುತ್ತಾರೆ. ಮೊದಲನೇ ಗುರುವಾರ ಪೂಜೆ ಮಾಡುವವರು ಪೊಂಗಲ್ಲನ್ನು ನಿವೇದಿಸಬೇಕು. ಡಿಸೆಂಬರ್ ಹನ್ನೆರಡನೇ ತಾರೀಕು ಎರಡನೇ ಗುರುವಾರ ಬಂದಿದೆ. ಈ ದಿನ ಅವಲಕ್ಕಿಯನ್ನು ದೇವರಿಗೆ ನಿವೇದನೆ ಮಾಡಬೇಕು. ಇನ್ನು ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಮೂರನೇ ಗುರುವಾರ ಬಂದಿದೆ. ಈ ದಿನ ಲಕ್ಷ್ಮೀದೇವಿಗೆ ಪರಮಾನ್ನವನ್ನು ನಿವೇದಿಸಬೇಕು. ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ನಾಲ್ಕನೇ ಗುರುವಾರ ಅಂದರೆ ಕೊನೆಯ ಲಕ್ಷ್ಮೀ ಗುರುವಾರದ ದಿನ ಈ ಪೂಜೆಯಲ್ಲಿ ನೈವೇದ್ಯವಾಗಿ ವಡೆಯನ್ನು ನಿವೇದಿಸಬೇಕು. ಗುರುವಾರದ ದಿನ ಸೂರ್ಯೋದಯಕ್ಕೆ ಮೊದಲೇ ಎದ್ದು ತಣ್ಣೀರಿನಿಂದ ತಲೆ ಸ್ನಾನ ಮಾಡಿ ಮನೆಯೆಲ್ಲ ಅರಿಶಿಣದ ನೀರನ್ನು ಚೆಲ್ಲಿ ಮನೆಯ ಹೊಸ್ತಿಲಿಗೆ ಅರಿಶಿಣ ಹಚ್ಚಿ ಕುಂಕುಮ ಬೊಟ್ಟುಗಳನ್ನು ಇಟ್ಟು ಮನೆಯ ಬಾಗಿಲಿಗೆ ಮಾವಿನದ ತೋರಣಗಳನ್ನು ಕಟ್ಟಿ ಮನೆಯ ಮುಂದೆ ರಂಗೋಲಿ ಹಾಕಿ ಪ್ರತಿ ಗುರುವಾರ ಮನೆಯ ಮುಂದೆ ಅಂದವಾಗಿ ತಯಾರಿಸಿ ಆಗಲೇ ನಿಮ್ಮ ಮನೆಯೊಳಗೆ ಲಕ್ಷ್ಮೀದೇವಿ ಹೆಜ್ಜೆ ಇಡುತ್ತಾಳೆ. ನಂತರ ಪೂಜೆ, ಮನೆಯನ್ನು ಶುಚಿ ಮಾಡಿ ದೇವರ ಮುಂದೆ ರಂಗೋಲಿ ಹಾಕಿ ಪೂಜೆಗೆ ಸಿದ್ಧ ಮಾಡಿಕೊಳ್ಳಬೇಕು. ಮಾರ್ಗಶಿರ ಮಾಸದಲ್ಲಿ ಮನೆಯಲ್ಲಿ ಪೂಜೆ ಮಾಡುವವರು ಮನೆಯಲ್ಲಿ ತಪ್ಪದೆ ಅಕ್ಷತೆ ಕಾಳನ್ನು ಇಟ್ಟುಕೊಳ್ಳಬೇಕು. ಹಾಗೇನೇ ಒಂದು ಚಿಕ್ಕ ಆಮೆಯ ವಿಗ್ರಹವನ್ನು ತಂದುಕೊಂಡು ನಿಮ್ಮ ಪೂಜೆ ಮನೆಯಲ್ಲಿ ಇಟ್ಟುಕೊಳ್ಳಿ. ಆಮೆ ಅಂದರೆ ವಿಷ್ಣು ಸ್ವರೂಪ. ವಿಷ್ಣು ದೇವರು ಎಲ್ಲಿರುತ್ತಾರೋ ಅಲ್ಲಿ ಲಕ್ಷ್ಮೀದೇವಿಯ ಕೃಪೆ ಇರುತ್ತದೆ. ಹಾಗಾಗಿ ನೀವು ಮಾಡುವ ಪೂಜೆಗೆ ಲಕ್ಷ್ಮೀದೇವಿ ಸಂತೋಷಪಟ್ಟು ಕೃಪೆ ಮಾಡುತ್ತಾಳೆ. ಇನ್ನು ಮಾರ್ಗಶಿರ ಮಾಸದಲ್ಲಿ ಮುಖ್ಯವಾಗಿ ಒಂದು ಲಕ್ಷ್ಮೀದೇವಿಯ ವಿಗ್ರಹ ಅಥವಾ ಲಕ್ಷ್ಮೀದೇವಿಯ ಫೋಟೋವನ್ನಾಗಲಿ ತಂದು ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಳಬೇಕು. ಇದರಿಂದ ಲಕ್ಷ್ಮೀದೇವಿ ಖಂಡಿತವಾಗಿ ನಿಮ್ಮ ಮನೆಯಲ್ಲಿ ಇರುತ್ತಾಳೆ. ಈ ರೀತಿ ನೀವು ತಯಾರಿಸಿ ನಂತರ ಮನೆಯಲ್ಲಿ ಪೂಜೆಯನ್ನು ಮಾಡಿಕೊಳ್ಳಬೇಕು.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.